ಆಗಮಿಸಿರ್ತಕ್ಕಂಥ ಉತ್ತರ ಕರ್ನಾಟಕದ ಜವಾರಿ ಹಾಡಿನ ಸರ್ದಾರ ನಮ್ಮ viru jamakhandi ಅವ್ರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾ, ಯಾಕಂದ್ರ ನಮ್ಮ ಕಲಾವಿದರಿಗೆ ಅವಾಗ ಅವಾಗ ನಾವು ಒಂದ್ಸಲ ಚೂಡ್ತಿರ್ತೀನಿ, ಆದ್ರೆ ಇವತ್ತು ನನಗೆ ಅವಾಗ ಚೂಟಿದ, ಹೇಳ್ರಿ ಸರ ಬಂದ್ ನಾ 7ಕ್ಕೆ ಬಂದೀನಿ, ನೀವು ಕರೆ ಹೊಳ್ರಲ್ಲ ಕರೆ ಹೊಳ್ರಲ್ಲ ಅಂತ. ಆದ್ರೆ ಕುಂಟೋಜಿ ಜಾತ್ರೆ ಅಭೂತಪೂರ್ವವಾಗಿರ್ತಕ್ಕಂಥ ಜಾತ್ರೆ ವೀರು, ಬಹಳ ಜನ ಕೆಲಸ ಮಾಡ್ಯಾರ. ಅವ್ರಿಗೆಲ್ಲರಿಗೂ ಒಂದು ಕೃತಜ್ಞತೆಯನ್ನ ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ಇವತ್ತು ಕೊನೆಯ ದಿನದ ಒಂದು ಮಹತ್ವದ ಕೆಲಸ. ಹೀಗಾಗಿ ನಿಮ್ಮನ್ನ ನಾ ಕಾಯ್ಸಿನಪ್ಪ, ದಯವಿಟ್ಟು ಕ್ಷಮಾ ಮಾಡ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಬಂದಿರತಕ್ಕಂಥ ಕಲಾವಿದರಿಗೆ ಒಂದ್ಸಾರಿ ಪ್ರೀತಿಯ ದೊಡ್ಡ ಚಪ್ಪಾಳೆ ಮೂಲಕ ಅವ್ರನ್ನ ಸ್ವಾಗತ ಮಾಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅದಕ್ಕೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ತಮ್ಮಲ್ಲಿ ವಿಜ್ಞಾಪನೆಯನ್ನ ಮಾಡಿಕೊಳ್ತಾ, ಬಸವೇಶ್ವರ ಜಾತ್ರಾ ಮಹೋತ್ಸವದ ಈ ಸುಂದರವಾದ ಕೊನೆಯ ದಿನದ ಕಾರ್ಯಕ್ರಮವನ್ನ ನೋಡೋದಕ್ಕ ಆಗಮಿಸಿರ್ತಕ್ಕಂಥ ಕುಂಟೋಜಿ ಅಲ್ಲದೆ ಬೇರೆ ಬೇರೆ ಊರುಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳನ್ನ, ಭಕ್ತಾದಿಗಳನ್ನ ಪ್ರೀತಿಯಿಂದ ಹೃದಯ ತುಂಬಿ ಕುಂಟೋಜಿ ಜಾತ್ರಾ ಕಮಿಟಿಯ ಪರವಾಗಿ ತುಂಬು ಹೃದಯದ ಹಾರ್ದಿಕವಾದ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಒಂದು ಸುಂದರವಾದ ಉತ್ತರ ಕರ್ನಾಟಕದ ಜವಾರಿ ಜನಪದ ಗೀತೆಗೆ ಧ್ವನಿ ಆಗ್ತಾರೆ ನಿಮ್ಮ ಪ್ರೀತಿಯ ಕಲಾವಿದ viru jamakhandi.
ಹಲೋ ಹಲೋ. ನಾಚಿಕೆ ಬರಬೇಕ ಚಿನ್ನ ನಿನಗ ಆಗಿದ್ದನ ಹಾಡೋಣ್ರಿ. ಸಾಹಿತ್ಯ ಯಾಕೋ ನನಗ ಮರ್ಯಾದೈತಿ. ಒಂದ್ ನಿಮಿಷ. ನಾಚಿಕೆ ಬರ ಚಿನ್ನ ನಿನಗ, ಸಾರಿ. ಆ ಗೀತನ ತಗೊಂಬರೋಣ, ಕೇಳಿ ಕೇಳಿ ಅನ್ಸಿ ಟ್ರ್ಯಾಕ್. ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ, ನನ್ನದ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ಮಾಡಿನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ, ನನ್ನದ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ, ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ? ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ಮಾಡಿ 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 ಬಿಡ್ಬೇಡ ಸಣ್ಣ. ಚೋಡ್ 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 ಚೋಡ್. ಹೆಣ್ಣ ಅಂತೂ ಅಲ್ಲೋ ಕಾಸ, ಇನ್ಸ್ಟಾಗ್ರಾಮ ಬಂದ ಮಾಡಿತು ಮೋಸ, ಬಿಟ್ಟೋಗಿ ಬ್ಯಾರೆ ತಂಡೋರಿ ಆಳೋ ಸಟ್ಟ, ಸುದ್ದಿ ತಿಳಿದ ಮನಸ್ಸಿಗಾತೋ ತ್ರಾಸ. ಕಳ್ಳನ ಹೆಣ್ಣ ಅಂತೂ ಅಲ್ಲೋ ಕಾಸ, ಇನ್ಸ್ಟಾಗ್ರಾಮ ಬಂದ ಮಾಡಿತು ಮೋಸ, ಬಿಟ್ಟೋಗಿ ಬ್ಯಾರೆ ದಂಡೋರಿ ಆಳೋ ಸಟ್ಟ, ಸುದ್ದಿ ತಿಳಿದ ಮನಸ್ಸಿಗಾತೋ ತ್ರಾಸ. ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ? ನನ್ನದ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ನನ್ನದ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ನಿನ್ನಿಂದ ನನ್ ಜೀವನ ಇಡಲಿಲ್ಲ ನೀನು ಚಂದ, ನನ್ನ ಹುಡುಗಿ ಅಂತ ಹೇಳಿದ ಮಂದಿ ಮುಂದ ಮಾರಿ ತೋರ್ಸ್ಲಾರ್ದಂಗ ಮಾಡಿದಿ. 2-3 ವರ್ಷ ಮನಿ ನಡೆಸಿ ನಿನ್ನಿಂದ ನನ್ ಜೀವನ ಇಡಲಿಲ್ಲ ನೀನು ಚಂದ, ನನ್ನ ಹುಡುಗಿ ಅಂತ ಹೇಳಿದ ಮಂದಿ ಮುಂದ ಮಾರಿ ತೋರ್ಸ್ಲಾರ್ದಂಗ ಮಾಡಿದಿ ಇಂದ. ಪ್ರೀತಿ ಮಾಡುವಾಗ ಅಂದಿದಳು ಜಾಲಿ, ಹೋಗ್ಯಾಳು ಪಾಕಿಟ್ ಮಾಡಿ ಕಾಲಿ, ಎಂದಲ್ಲ ನಾಳಿ ತಿಳಿತತಿ ಮಳ್ಳಿ, ಬೇಕಂದ್ರ ಸಿಗುದಿಲ್ಲ ಹೊಳ್ಳಿ. ಎಂದಲ್ಲ ನಾಳಿ ತಿಳಿತತಿ ಮಳ್ಳಿ, ಬೇಕಂದ್ರ ಸಿಗುದಿಲ್ಲ ಹೊಳ್ಳಿ. ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ್ ಮೆಟ್ಟೆಣ್ಣ, ಒಬ್ಬರಿಗೆ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬೇಡ ಮಣ್ಣ.
ನಿನಗ ಚಿನ್ನ ಮೂರ್ನಾಕ ಮಂದಿನ ಮಾಡ್ತೀರಿ ಮೆಂಟನ್ನ,
ಒಬ್ಬರಿಗೆ ಅನ್ನೋದು ಕಲಿಯ ನಂಬಿದ ಹುಡುಗಾಗ ಕೊಡಬೇಡ ಮಣ್ಣ.
ಅಣ್ಣ,
ಪ್ರಿಯ ಮಾಡಿದ ಧೋಕ
ಎಂದಲ್ಲ ಹೋಗಾಕ ಲೆಕ್ಕ,
ಚಂದಿದ ರಗಡ ಅಂದಿದರೇನ ನಿಯತ್ತಾಗಿ ಇರಲೀಕ, ಚಂದಿದರೇನ ರಗಡ ಅಂದಿದರೇನ ನಿಯತ್ತಾಗಿ ಇರಲೀಕ.
ಹೌದು.
ಪಲ್ಲವಿ ಬೇಕಾಗಿ ಜಾಡ್ಸಾಕ ನಾ ಎಲ್ಲ ಬಯಸಿ ನಿನ್ನ, ನನ್ ಪ್ರೀತಿ ಮಾಡಿದ ನಿನ್ನ ಚಟಕ್ಕಾಗಿ, ಇನ್ ಮುಂದರೆ ಇರ ಚಿಕ್ಕ ಹುಡುಗರ ಸುತ್ತಾಗಿ, ನಾ ಎಂದು ಬಯಸಿ ನಿನ್ನ ಕೆಟ್ಟದಕ್ಕಾಗಿ.
ಹೌದು.
ಏ ಮಾಡಾಕ ಅಷ್ಟ ಚಂದ ನೋಡ ಸುಖಿ, ಚಿಕ್ಕ ಹುಡುಗರ ಜೋಡಿ ನೀ ಹೊಡಿ ಬ್ಯಾಡಕ್ಯಾಕಿ, ಜೀವನ ಅನ್ನೋದು ಇಟ್ಟು ಜ್ವಾಕಿ, ಮಾತಾಡಕ್ಕೆ ನುಳಿದಿಲ್ಲ ನಿನ್ನ ಜೋಡಿ ಬಾಕಿ.
ಏ ಹೌದು.
ನಿನ್ನಂಗ ಅಲ್ಲ ನಾನ ಲಾಯಕ, ನಾದನ ಜಾನಪದ ಗಾಯಕ, ನೀ ಹೋದ ಮ್ಯಾಗ ನಿನಕಿ ಚಂದ ಹುಡುಗಿನ ನೋಡಿ ನೀ ಮದವಿಯಾಗಾಕ, ನೀ ಹೋದ ಮ್ಯಾಗ ನಿನಕಿ ಚಂದ ಹುಡುಗಿನ ನೋಡಿ ನೀ ಮದವಿಯಾಗಾಕ.
ಹೌದು, ಸೂಪರ್.
ಧನ್ಯವಾದಗಳು.